ನಾಟಕಗಳಿಗೆ ಭಾಗವಹಿಸ್ತಿದ್ದೆ. ಆ ಅರಶಿನಗುಡಿ ಕಂಪನಿಯಲ್ಲಿ ಈತನೂ ಕೂಡ ಕೆಲಸ ಮಾಡ್ತಿದ್ರು. ಬಹಳ ಹಿಂದೆ ತಯಾಬು ಅಂತ ಒಬ್ಬ ಕಲಾವಿದ ಇದ್ರು, ಬಾಗಲಕೋಟೆಯಲ್ಲಿ ಬೀಳಗಿಯವರು, ಅವರು ಮಾಡ್ತಾ ಇದ್ರು. ಇತ್ತೀಚೆಗೆ ಈಗ ಒಂದು ಬಹುಶಃ ಒಂದು ಆರು ತಿಂಗಳಾಗಿರ್ಬೋದೇನೋ, ಹೋದ ವರ್ಷ ಆಚೆ ವರ್ಷ ಆತನಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡಿಸ್ಕೊಟ್ಟೆ. ಸೊ ಆತ ಆತನು ಕೂಡ ತಯಾಬು ಅಂದ್ರೆ ಆತನು ಅಲ್ಪಸಂಖ್ಯಾತ ವರ್ಗದಿಂದ ಬಂದಿರ್ತಕ್ಕಂಥವ್ರು, ಅವರು ಕೂಡ ನಿಧನರಾದರು. ಬಹಳ ಚೆನ್ನಾಗಿ ಪಾತ್ರ ಮಾಡ್ತಿದ್ರು ಅವರು. ತದನಂತರ ನನ್ನ ಜೊತೆಯಲ್ಲಿ ಬಸ್ ಕಂಡಕ್ಟರ್ ನಾಟಕದಲ್ಲಿ ಕಂಡಕ್ಟರ್ ಪಾತ್ರ ಮಾಡ್ತಾ ಇದ್ದಿದ್ದು Raju Tallikote ಮಾಡ್ತಾ ಇದ್ರು. ಆಮೇಲೆ ಇನ್ನೊಂದು ಬಹಳ ಅದ್ಭುತವಾಗಿ ಅಭಿನಯಿಸ್ತಾ ಇದ್ದಂಥ ಪಾತ್ರ ಒಂದು ಕುಡುಕನ ಪಾತ್ರದಲ್ಲಿ ಬಹಳ ಮನೆ ಮನೆಯ ಮಾತಾಗಿ ಹೋಗಿತ್ತು. ಮನೆ ಮನೆಯ ಮಾತು, ಆಡಿಯೋಗಳು ಇದೆ ಆತನದು, ಆಡಿಯೋಗಳು ಇದೆ, ಕ್ಯಾಸೆಟ್ಸ್, ಕಲಿಯುಗದ ಕುಡುಕ ಅಂತ ಹೇಳಿ. ನನಗೆ ಆತನ ಬಗ್ಗೆ ಬಹಳ ಹೆಮ್ಮೆ ಏನು ಅಂತ ಹೇಳಿದರೆ, ನಮ್ಮಲ್ಲಿ ಬಿಡಿ ರಂಗಭೂಮಿಗೆ ಯಾವ ಜಾತಿ ಧರ್ಮ ನಾವು ಯಾವುದನ್ನು ನೋಡೋದಿಲ್ಲ. ನಾವು ಎಲ್ಲ ಜಾತಿಯವರು ಕೂಡಿ ಕೆಲಸ ಮಾಡ್ತೇವೆ, ಎಲ್ಲ ಧರ್ಮದವರು ಕೂಡಿ ಕೆಲಸ ಮಾಡ್ತೇವೆ. ಸೊ ಹಾಗಾಗಿ ನಮಗೆ ಆ ಭೇದ ಭಾವನೆ ಇರೋದಿಲ್ಲ. ನನ್ನನ್ನು ಅವರು ತುಂಬ ಹೃದಯದಿಂದ ಅಕ್ಕ ಅಂತ ಇವತ್ತಿಗೂ ನಮ್ಮ ಶೇಖ್ ಮಾಸ್ತ್ರಿ ಬಂದಿದ್ದಾರೆ, ಅಕ್ಕ ಅಂತಲೇ ಕರೆಯೋದು. ನಮ್ಮ ತಾಳಿಕೋಟೆನೂ ಅಷ್ಟೇ ಅಕ್ಕ ಅಂತಲೇ ಕರೆಯೋದು. ಉಮಕ್ಕ ಬಂದರು, ಉಮಕ್ಕ ಬಂದರು, ಉಮಕ್ಕ ಬಂದರು. ಸೊ ಹಾಗೆ ನನಗೆ ತುಂಬ ಹೆಮ್ಮೆ ಏನಪ್ಪಾ ಅಂತ ಹೇಳಿದ್ರೆ, ಅವ್ ತುಂಬ ಸಣ್ಣ ಹುಡುಗ, ನಾನು ಪಾತ್ರ ಮಾಡ್ತಿದ್ದಿದ್ದು ಈಗ ನೋಡಿ ಸುಮಾರು ಒಂದು ಎರಡು ಸಾವಿರದ ಇಸ್ವಿ ಹೊತ್ತಿಗೆನೆ ವೃತ್ತಿ ರಂಗಭೂಮಿಯಿಂದ ನಾನು ನಾಟಕ ಮಾಡೋದು ಬಿಟ್ಟಿದ್ದೆ. ಎರಡು ಸಾವಿರ ಅಂದರೆ ಎರಡು ಸಾವಿರದಿಂದ ಈಚೆ ಬಹುಶಃ ಇಪ್ಪತ್ತು ವರ್ಷ ಆಗಿರ್ಬೇಕು. ಅದ್ರ ಹಿಂದೆ ನಾಟಕಗಳು ಮಾಡ್ತಿದ್ದ. ತುಂಬ ಪುಟ್ಟ ಹುಡುಗ, ನಮ್ಮ ಪ್ರೇಮನ ಮದ್ ಪ್ರೇಮಿಸಿ ಮದುವೆ ಮಾಡ್ಕೊಂಡಿದ್ದ. ಈಗ ಇದಾನಲ್ಲ ದೊಡ್ಡ ಹೆಂಡತಿ ಬಿಡಿ, ಆಕೆನೂ ಆ ಸಮುದಾಯದ ಜೊತೆ ಜೊತೆಲೆ ಧರ್ಮದ ಜೊತೆ ಜೊತೆ ಮಕ್ಕಳ ಮೂರನ್ನ ಹಾಡ್ಕೊಂಡು ಚೆನ್ನಾಗಿ ಜೀವನ ಮಾಡ್ಕೊಂಡು ಹೊರಟಿದ್ದಾಳೆ. ಮಹಾಕೋಪಿಷ್ಟ, ಸಣ್ಣ ವಯಸ್ಸಲ್ಲಿ ಮಹಾಕೋಪಿಷ್ಟ, ಹೆಂಡತಿ ಮೇಲೆ ಅತೀವವಾದ ಪ್ರೀತಿ, ಅತೀವವಾದ ಕಾಳಜಿ, ಮಕ್ಕಳ ಮೇಲೆ ಅತೀವವಾದ ಕಾಳಜಿ, ಹಠಮಾರಿ ಗಂಡಸು. ನಾನು ಇಂಥದ್ದು ಮಾಡ್ಬೇಕಂದ್ರೆ ಅದನ್ನು ಮಾಡಲೇಬೇಕು ಅನ್ನುವಂಥ ಒಂದು ಒಳ್ಳೆ ಕಲಾವಿದ ಮಾತ್ರ. ಇಷ್ಟು ದೊಡ್ಡದಾಗಿ ಬೆಳೆದ ಅನ್ನೋದು ಕೂಡ ಅವನ ಸ್ವಯಂ ಶ್ರಮದಿಂದ ಬೆಳೆದಿರ್ತಕ್ಕಂಥ, ಅವನ ಬುದ್ಧಿಶಕ್ತಿಯಿಂದ ಬೆಳೆದಿರ್ತಕ್ಕಂಥ ಒಂದು ಹಠ ಮತ್ತು ಛಲ ಅವನ ಬದುಕನ್ನು ಹಸನಾಗಿಸಿರ್ತಕ್ಕಂಥದ್ದು.
ಅಲ್ಲಿ ಒಬ್ಬ, ನಾನು ಯಾಕೆ ಒಬ್ಬ ನಾಟಕಕ್ಕೆ ನಾನು ಹೇಳ್ತಿದ್ದೆ, ಯಾಕೋ ಕಂಪ್ನಿ ಬಿಟ್ಟು ಹೋಗ್ತೀಯ, ಬೇಡ ಕಣೋ, ನಾನು ಎಷ್ಟು ದಿವಸ ಒಂದು ಕಂಪ್ನಿನಲ್ಲಿ ದುಡಿಯೋದು. ಅವನಿಗಾಗಲೇ ಕುಡುಕನ ಪಾತ್ರದಲ್ಲಿ ಬಹಳಷ್ಟು ಹೆಸರು ಬಂದಿತ್ತು ಕೂಡ. ನನ್ನದೇ ಆದಂತಹ ಅಭಿಮಾನಿಗಳನ್ನ ಸೆಳೆಯುವಷ್ಟು ತಾಕತ್ತು ನನಗೇ ಇರುವಾಗ ನಾನು ಮತ್ತೊಂದಷ್ಟು ಜನಗಳಿಗೆ ಅನ್ನ ಹಾಕುವ ಶಕ್ತಿಯನ್ನು ನಾನು ಯಾಕೆ ಬಳಸ್ಕೋಬಾರ್ದು? ಅರ್ಥ ಆಯ್ತಲ್ಲ ನಾನು ಹೇಳೋ ಉದ್ದೇಶ ಏನಿದೆ ಅಂತ. ಆ ಹಠ ಮತ್ತು ಛಲ ಒಂದು ಮೂರು ಕಂಪನಿಗ ಮಾಲೀಕ ಆಗುವಷ್ಟು ಮಟ್ಟಕ್ಕೆ ಅವನ ಹಠ ಮತ್ತು ಛಲ ಸಾಧನೆಯನ್ನ ಮಾಡಿ ಒಂದು ನೂರು ಜನಗಳಿಗೆ ಅನ್ನ ಹಾಕುವಷ್ಟು ಶಕ್ತಿಯನ್ನ ಆತ ಬೆಳೆಸ್ಕೊಂಡ, ಕುಟುಂಬವನ್ನ ಕೈ ಹಿಡ್ದ, ಹೊಲ ಮನೆ ತಗೊಂಡ, ಮಕ್ಕಳಿಗೆ ಮದುವೆ ಮಾಡ್ದ, ಸಿನಿಮಾದಲ್ಲಿ ಪಾತ್ರ ಮಾಡ್ದ, ಇವತ್ತು ರಂಗಾಯಣದಲ್ಲಿ ನಿರ್ ಅಧ್ಯಕ್ಷನಾಗಿ ಕೆಲಸ ಮಾಡೋ ಮಟ್ಟಕ್ಕೆ ಆತ ಹೋದ ಅಂತ ಹೇಳಿದ್ರೆ ಇದು ಸ್ವಯಂ ಶ್ರಮದ ಪ್ರತಿಫಲವೇ ಹೊರತು ಮತ್ಯಾರಿಂದಲೂ ಸಿಕ್ಕಂಥ ಯಶಸ್ಸು ಅಲ್ಲ ಅನ್ನುವಂಥದ್ದನ್ನು ನಾವು ಅರ್ಥಕೋಬೇಕಾಗತ್ತೆ. ಈಗ ಆತ ಹೋದ ಅಂತಿದ್ದ ಹಾಗೆ ನಿನ್ನೆ ನಾನು ಮದರಖಂಡಿಲಿದ್ದೆ ನನ್ನ ಕ್ಷೇತ್ರದಲ್ಲಿ, ಯಾರನ್ನೂ ಹೀಗೆ ಮಾತಾಡ್ಸೋಕೆ ಹೋಗಿದ್ದೆ ತೀರ್ಕೊಂಡವ್ರ ಮನೇಲಿ. ನಮ್ಮ ಹುಡುಗ ತಂದು ಹಿಂಗೆ ಮೊಬೈಲ್ ಏನು ಹೋಗೋಣಪ್ಪ ಮುಗೀತು ಅಂತ ಹಿಂಗೆ ಹೊರಟಿದ್ದೀನಿ, ಮೊಬೈಲ್ ಇಟ್ಕೂಡ್ಲೆ ಮತ್ತೆ ಕುಸ್ತು ಕೂತ್ಬಿಟ್ಟೆ ನಾನು. ಒಂದ್ಸಲ ಉಮೇಶ್ ಅಣ್ಣಂಗೆ ಈ ಥರ ತೊಂದರೆ ಆಗಿದೆ, ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತ ಆಗ್ತಾನೆ ಫೋನ್ ಮಾಡಿ ಮುಗಿಸಿ ವಿಷಯ ತಿಳ್ಕೊಂಡು ಕೂತಿದ್ದೆ. ಮೈಂಡ್ ಒಂಥರ ಅಪ್ಸೆಟ್ ಆಗಿತ್ತು. ಮತ್ತೆ ಎದ್ದು ಹೊರಡೋಣ ಅನ್ನೋ ಅಷ್ಟರಲ್ಲಿ ಆ ಫೋಟೋ ಮುಂದೆ ಇಟ್ಟ ಮೊಬೈಲಲ್ಲಿ. ಹಾ ಅಂದೆ ಒಂದೇ ಸಲ. ಏನು ಹೇಳ್ತಿದ್ರು ಏನಿದ್ರು ಸಾಧ್ಯನೇ ಇಲ್ಲ ಇದು ಹಿಂಗೆಲ್ಲ ಅನ್ನೋ. ಸಣ್ಣ ವಯಸ್ಸು, ನಮ್ಮೆಲ್ರಿಗಿಂತಲೂ ಒಂದು ಎಂಟೊಂಬತ್ತು ವರ್ಷ ಚಿಕ್ಕವನು. I think ಐವತ್ತ ಒಂಬತ್ತು ಇರಬಹುದೇನೋ ಅವನಿಗೆ, ಐವತ್ತೆಂಟು ಐವತ್ತೊಂಬತ್ತು ಇರಬಹುದೇನೋ. ನಿರೀಕ್ಷೆ ಮಾಡಿರಲಿಲ್ಲ ನಾನು, ಎಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾನೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಭಗವಂತನ ಆಟ, ಅವನ ಕರೆದಾಗ ಎಲ್ಲರೂ ಹೋಗಲೇಬೇಕು ಅನ್ನುವಂಥ ನಿಯಮ ಬೇರೆ ಹಾಕಿಕೊಟ್ಟಿದ್ದಾನೆ. ಹೋಗು ಅಂದಾಗ ಬರಬೇಕು, ಇಲ್ಲಿ ಜೀವ ತಳೆದು ಹುಟ್ಟಬೇಕು, ಬಾ ಅಂದಾಗ ಜೀವ ಕೊಳ್ಕೊಂಡು ಹೋಗ್ಬೇಕು. ಆದರೂ ಸಹ ಇನ್ನೂ ಬೇಕಾದಷ್ಟು ಅವನು ಮಾಡುವಂಥ ಕೆಲಸಗಳಿದ್ದು, ಕನಸುಗಳಿದ್ವು ಅವನಿಗೆ. ಪಾಪದ ಜೀವ ನನ್ನ ಸಹೋದರ ಹೋದ ಅಂತ ಹೇಳ್ಕೊಳ್ಳೋಕೆ ಮನಸ್ಸಿಗೆ ಘಾಸಿ ಅನ್ಸುತ್ತೆ, ನೋವಾಗತ್ತೆ. ಆದರೂ ವಾಸ್ತವವನ್ನು ಒಪ್ಕೊಳ್ಳೇಬೇಕು, ಆಗಿರೋದನ್ನ ನಾವು ಒಪ್ಕೊಳ್ಳೇಬೇಕಾಗತ್ತೆ. ಭಗವಂತ ಕೊಟ್ಟಂಥದ್ದನ್ನು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಆ ನೋವನ್ನು ಭರಿಸುವ ಶಕ್ತಿ ಕೊಡಲಿ, ಆ ಮಕ್ಕಳಿಗೆ ಉತ್ತಮವಾದಂಥ ಮಾರ್ಗವನ್ನು ಆತ ಎಲ್ಲೇ ಇದ್ದರೂ ಅವರಿಗೆ ಮಾರ್ಗದರ್ಶನ ಮಾಡ್ತಾ ಆ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ಕೂಡ ಮುಂದೆ ಹಾಕಿಕೊಡುವಂತಹ ಆತ್ಮ ಕೆಲಸ ಮಾಡಲಿ. ಅವರ ಹಿಂದೆ ಇರ್ತಕ್ಕಂಥ ಅವರ ಸಹೋದರನ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ನೆಮ್ಮದಿ ಸಿಗಲಿ, ಮುಂದಿನ ದಿನಗಳು ಇನ್ನೂ ಹೆಚ್ಚು ಸುಖವಾಗಿರಲಿ ಅವರು ಅಂತ ಹೇಳ್ತಾ ನನ್ನ ಎರಡು ನುಡಿ ನಮನಗಳನ್ನು ಮುಗಿಸ್ತೀನಿ. ನಮಸ್ಕಾರ.